ಯವ್ವಾ shantakka, ಎಷ್ಟು ಚಂದ ಮಾಡಿ ಡೆಕೋರೇಷನ್. ಛೆ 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 ಛೆ, ಲಕ್ಷ್ಮೀ ಪೂಜೆ ಮಾತ್ರ ಭಾರಿ ಆಗೈತೆ ಬಿಡುವ. ಲಕ್ಷ್ಮೀನ ಬಂದ ಕುಂತಂಗ ಆಗೈತೆ ನೋಡಿ shantakka. ಇಲ್ವಾ, ಸುಳ್ಳು ಹೇಳಿದ್ರು ಕೇಳ್ತಿ, ಕರೆ ಹೇಳಿದ್ರು ಕೇಳ್ತಿ ಗಿರ್ಜಕ್ಕ. ನಾ ಮಾಡಿಲ್ವಾ ಪೂಜೆ. ನಾ ಹಾಕಿದ್ರೆ ಒಂದು ಕುಂಬ ಇಟ್ಟು ಒಂದು ಚರಿಗೆ ಇಟ್ಟು ವಿಪತ್ತಿ ಪಟ್ಟ ಬಡದ ಕುಂಬ ಹಿಂಗೆ ಮಾಡಿಸಿ. ನನಗೆ ಸೀರೆ ಅದು ಉಳ್ಸಾಕ ಬರುದಿಲ್ಲ. ನೀನು ನೋಡಿಯಲ್ಲ ಮೊದಲು ಲಕ್ಷ್ಮೀ ಪೂಜೆ ಹೆಂಗೆ ಮಾಡ್ತಿತ್ತು ಅಂತೇಳಿ. ಇದನ್ನ ನಾನು ಸೊಸಿ ಮಾಡೈತಿ. ವರ್ಷ ಗಾಡಿಗೆ ಮಾಡ್ತಿದ್ದುವ ಹೊರಗೆ. ಈ ಸಲ ಮಳಿ ಮಾರಿನ ದಿನ ನೋಡಿ, ಮಳಿ ಯಾವಾಗ ಬರ್ತೈತಿ ಹೇಳಾಕ್ ಬರಂಗಿಲ್ಲ. ಈಗೇನು ಬಿಡ್ಲೆಪ್ಪ, ಮಳಿ ಬಿಟ್ಟೇ ಇಲ್ಲ. ಏನು ದೀಪಾವಳಿ ಬಂದರೂ ಮಳಿ ಆಗತ್ತೈತ್ವಾ. ಅದಕ್ಕೆ ಈಗ ಹೊರಗೆ ಗಾಡಿ ನಿಲ್ಲಿಸಿ ಮಂಟಪ ಹಾಕಿ ಇದನ್ನ ಲಕ್ಷ್ಮೀ ಪೂಜೆ ಮಾಡ್ಬೋದ. ಮಳಿ ಗಿಳಿ ಬಂತಂದ್ರೆ ಏನು ಮಾಡೋದಿವ? ಅದಕ್ಕೆ ಬೇಡ, ಒಳಗೆ ಮಾಡ್ಬಿಡುನು, ಗಾಡಿ ಪೂಜೆ ಹೊರಗೆ ಮಾಡೋಣ ಅಂತೇಳಿ ಒಳಗೆ ಮಾಡಿದ್ದೆ ನೋಡಿ ಈ ಸಲ ಪೂಜೆ. ಓ ಹೌದನ, ಅದಕ್ಕೆ ಅನ್ನ ಸಂಜೆ ಬಂದು ಮಾಡಿರ್ತಿದ್ರ ನೀವು ಪಾಡ್ಯದ ಗಾಡಿ ಪೂಜೆ ಹೊರಗೆ. ಈ ಸಲ ಏನ shantakka ಲಗುನ ಮಾಡ ಪೂಜೆ ಅನ್ನತ್ತೀನಿ, ಹಿಂಗಾತ್ನ ಚಲೋ ಆತ್ ಬಿಡುವ. ಮತ್ತು ಮಳಿ ಬಂದ್ರೆ ಮತ್ತೆ ಲಕ್ಷ್ಮೀನಿ ಅಲ್ಲಿ ಎತ್ಕೊಂಡು <laughs> ಒಳಗೆ ಬರೋದು ಚಲೋ ಅನ್ಸಂಗಿಲ್ಲ. ಒಳಗೆ ಮಾಡಿದ್ದೆ ಚಲೋ ಆತ್ ಬಿಡು.
ಅಂದಂಗೆ ಗಿರಿಜಿ, ಯಾವಾಗ ಇಟ್ಕೊಂಡು ನಿಮ್ಮ ಮಗಳು ಹಣ್ಣು ಹಾಕುದ?
ಈ 15ಕ್ಕೆ ಇಟ್ಕೊಂಡೆ ನೋಡುವ. ನೋಡುವ, ಮುಂಚೆನ ನೀವ ನಿಂತೆಲ್ಲ ಮಾಡ್ಬೇಕು. ನನಗರ ಮತ್ತೆ ಬಂದು ಬಳಗ ತವ್ರ ಮನಿ ಅಂತ ಯಾರೂ ಇಲ್ಲ. ನೀವ ನನ್ನ ತವ್ರ ಮನಿ, ನನ್ನ ಅಕ್ಕ ತಂಗ್ಯಾರ ಅಂತ ಅನ್ಕೊಂಡೇನು ಪರ್ಕ. ಹಾಂ, ನೀವ ಒಂದು ಮಾಡ್ಬೇಕು ನೋಡುವ ಎಲ್ಲ ಚಂದಾಗಿ. shantakkaನು ಹೇಳಾಳ, ನೀನು ಜವಾಬ್ದಾರಿ ಕೊಡಾಕತ್ಬಿಟ್ಟೇನಿ. ನನ್ನ ಮಗಳಲ್ಲ, ನಿನ್ನ ಹೊಟ್ಯಾಗ ಹುಟ್ಟಿದ ಮಗಳಂತ ಹೇಳಿ ಎಲ್ಲ ಪ್ರತಿಯೊಂದು ಜವಾಬ್ದಾರಿ ತೊಗೊಂಡು ಮಾಡೋ ಜವಾಬ್ದಾರಿ ನಿಮ್ದ ನೋಡುವ.
ನೀ ಹೇಳ್ಬೇಕೇನ್ಲೆ ಬಾಯಿ ಬಿಟ್ಟದನ್ನೆಲ್ಲ ತೆಗಿಯ ನೀನ ಅಲ್ಲ, ತಲೆ ಕೆಡ್ಸ್ಕೊಬೇಡ. ನಿನ್ನ ಮಗಳೇನು ನನ್ನ ಮಗಳೇನ? ನನ್ನ ಮಗಳ ಸಂಬಂಧ ನೀ ಎಟ್ಟೆಲ್ಲ ಮಾಡಿಲ್ಲ ಹೇಳು. ಹ್ಞೂ, ತಲೆ ಕೆಡ್ಸ್ಕೊಬೇಡ, ನಾವೆಲ್ಲ ನಿಂತು ಮಾಡ್ತೀವಿ ತಗೋ. ಹಾಂ, ಎಲ್ಲದ ಪೂಜಾ ಬಂದೇ ಇಲ್ಲಲ್ಲ?
ದೊಡವ, ನಾ ಇಲ್ಲದೀನಿ.
ಯವ್ವ ಪೂಜವ ಖಳ ಬಂದ್ಬಿಟ್ಟದ್ ಬಿಡುವ ಮನೆಯಣ್ಣ ಅಂತಲೇ. ನೋಡ್ಯವ, ಹೆಣ್ಮಕ್ಳು ಎಟ್ಟು ಲಘು ದೊಡ್ಡವ್ರ ಗಿರ್ಜಿ ಗೊತ್ತಾಗಂಗಿಲ್ಲ. ಮೊನ್ನೆ ಮೊನ್ನೆ ಪೂಜೆ ಶಾಲಿಗೆ ಕಾಲೇಜಿಗೆ ಅಂತ ಓಡಾಡ್ತಿತ್ತು, ಈಗ ಮದ್ವೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ನೋಡು. ಹೆಣ್ಣೆತ್ತವ್ರಿಗೆ ಹಂಗಲ್ಲ, ದೊಡ್ಡವ್ರ ಮಕ್ಳು ಹೆಂಗೆ ಆಕ್ಕಾರೋ ಗೊತ್ತಾಗಂಗಿಲ್ಲ. ಮದ್ವೆ ಮಾಡಿ ಒಂದಲ್ಲ ಒಂದಿನ ಗಂಡನ ಮನೆಗೆ ಕಳ್ಸಾಕಬೇಕು.
ಹ್ಞೂ ಹೌದು ಪಾರಕ, ನೀ ಹೇಳೋದು ಭಾಳ ಬರಬರ. ಹೆಣ್ಮಕ್ಳು ಹೆಂಗೆ ದೊಡ್ಡ ಅಕ್ಕಾರು ಅಂತ ಗೊತ್ತಾಗಂಗಿಲ್ಲ. ಎಣ್ಣೆ ತರ್ತದ ಅಲ್ಲ. ಅಂದಂಗ ಪೂಜಾ, ಡ್ರೆಸ್ ಚಂದ ಐತ್ ನೋಡ, ಹಬ್ಬಕ್ಕೆ ತಗೊಂಡ್ಯಾ? ಹ್ಞೂನಯ್ಯವ, ಅಕ್ಕಿ ಗಂಟು ಕೊಡ್ಸ ನಿನ್ನೆ. ನಾರೇ ಇವ ಇಷ್ಟು ಲಘು ಇತ್ತೆಲ್ಲ ತಗೋದ್ ಬ್ಯಾಡ ಅಂತ ಹೇಳಾತೇನಿ, ಅವ್ರು ಕೇಳಿಲ್ಲ ಅಂತ. ಒಂದು ಡೈಮಂಡ್ ನೆಕ್ಲೆಸ್ ಬೇರೆ ಕೊಡ್ಸಾರ ಇವ.
ಏನು ಡೈಮಂಡ್ ನೆಕ್ಲೆಸಾ? ಅಯ್ಯೇ ಪೂಜವ್ವ, ನಸೀಬ್ ತೆರೆದಂಗೆ ಆತ್ಬಿಡುವ ನಿಂದು. ನಾವು ಹುಡುಕಿದ್ರು ಇಂಥ ಮನ್ತನ ಹುಡ್ಕಕ್ಕೆ ಹಾಕಿದ್ದಿಲ್ಲ.
ಅದು ಕರೆನ ಸುರ ಪರಕ, ನೀ ಹೇಳೋದು ಭಾಳ ಬರಬ್ಬರ.
ಅನ್ನಗ ಗಿಡ್ಮುಳಿ, ಎಲ್ಲೇ ನಿನ್ನ ಮಗ ಕಾಣುವಲ್ಲ, ನಿಮ್ಮ ತಮ್ಮ ಕಾಣುವಲ್ಲ, ನಿಮ್ಮ ತಮ್ಮನ ಮಗ ಕಾಣುವಲ್ಲ, ಎಲ್ಲದಾರ ನಿನ್ನ ಮೊಮ್ಮಕ್ಕಳು? ಯಾರು ಬಂದಿಲ್ಲ ಪೂಜಕ್ಕೆ?
ಅಯ್ಯ ಕರ್ದ್ನಿ, ಬರ್ರಿಪ್ಪ ಪೂಜೆಗೆ ಅಂತೇಳಿ. ಇಲ್ವಾ ನಮ್ದು ಅಂಗಡಿ ಪೂಜೆ ಐತಿ, ನೀನ ಬಾ ಅಂತ ಹೇಳಿ ಕಳ್ಸಿದ್ರ. ಸಂಜೆ ಮುಂದೆ ಮಾಡ್ತಾರಂತ. ಸಂಜೆ ಮುಂದೆ ನಾನು ಹೆಚ್ಚಿ ಹೋಗಿ ಬರ್ತೇನೆ. ಮಗಳಾದಕ್ಕೆಂತರೂ ಮಾತಾಡಂಗಿಲ್ಲ, ಕರಂಗಿಲ್ಲ. ಇನ್ನು ತಮ್ಮದಾನ ತವ್ರ ಮನೆ ಕಳ್ಳ ಬಿಡ್ಲಂಗ ಅಂತೇಳಿ ಹೋಗ್ಬೇಕು. ಅಟ್ಟ ಬಾಪ ಅಂತಾನೆ ಮಗಗ ಬಾ ಅನ್ನಿ ರಾಮ್ಯಾಗ. ರಾಮ್ಯ ಇಲ್ವಾ ನಾನು ಅರ್ವಿ ತಗೊಂಡಿಲ್ಲ ಅಂತ ಏನೋ ಹಬ್ಬಕ್ಕೆ ಜಗಳ ಮಾಡತಾನಂತ. ಇವತ್ತು ದಾಡಕ್ಕೆ ಹೋಗಿ ಅವ್ನು ಕೊಡಿಸ್ಕೊಂಡು ಹಣ್ಣು ಹಂಪಲ ತರ್ತೀನಿ, ರಾತ್ರಿ ಸಂಜೆ ಪೂಜೆಗೆ ಬಂದ್ಬಿಡುವ ಅಂತ ಹೇಳ್ಬೋದಾ. ಆಯ್ತು ತಗೋ ಅಂತೇಳಿ ನಾನು ಸುಮ್ಮನೆ.
ಓ ಆತು ಬಿಡಂಗಾರ. ಈ ವರ್ಷ ಅವ್ರು ಬರಲಿಲ್ಲ ಅಂದ್ರೆ ಹೊಟ್ಟೆ ತುಂಬ ಹೋಳಿಗೆ ತಿನ್ಬೋದು.
ಅನ್ನಂಗ shantakka ಸಾಂಬಾರು ಕರೆದಿಲ್ಲ ಪೂಜೆಗೆ?
ಅಯ್ಯೋ ಗಿರ್ಜಕಾರ, ಕರ್ದೇವ್ರಿ ಕರ್ದೇವಿ, ಎಲ್ಲಿ ಬರ್ತಾರೆ ಸ್ವಾಮಿಗಳು? ಎಲ್ಲರೂ ಪೂಜೆ, ಲಕ್ಷ್ಮೀ ಪೂಜೆ, ಅಂಗಡಿ ಪೂಜೆ, ಗಾಡಿ ಪೂಜೆ, ಆ ಪೂಜೆ ಈ ಪೂಜೆ ಅಂಥೇಳಿ ಎಲ್ಲ ಕಡೆ ಅಡ್ಡಾಡ್ತಾರೆ. ಈಗ ಅವ್ರದ್ದು ಸೀಸನ್ ನೋಡ್ರಿ, ಈಗ ರೊಕ್ಕ ಮಾಡ್ಕೊಂಡ್ಬಿಡ್ತಾರ ಅವ್ರು. ಕರ್ದು ಕರ್ದು ಸಾಕಾಗಿ ಹೋದ್ರಿಪ್ಪ. ಇನ್ನು ಬರ್ತಾರಂತ ನೀವು ಪೂಜೆ ಚಾಲೂ ಮಾಡ್ರಿ, ಅವ್ರು ಬಂದು ಮಾಡಿ ಹೋಕ್ಕಾರ. ಆಮೇಲೆ ಮುತ್ತೈದರದು ಉಡಿದು ತುಂಬ್ಕೋರಿ.
ನಿಂದೊಳೆ ಸುದ್ದಿ ಪಾತಾಗ ಅಲ್ಲಿ ಇದು ಸಾಂಗೋಳ್ ಬಂದು ಪೂಜೆ ಮಾಡಿದೆ ನಮಗೆ ಮಾಡಕ್ ಬರ್ತದ.
ಎಲ್ಲ ನೀವ ಮಾತಾಡ್ತಿರತ್ತಾರ, ಈ ನಿಮ್ಮ ಹೆಂಗಸರು ತರಿಕಾನ ತಿಳಿಂಗಿಲ್ಲ ನಮ್ಗೆ. ಈಗೇನು ಪೂಜೆ ಮಾಡ್ತೀರಾ ಹೆಂಗೆ?
ಮಾಡ್ತೇವೆ ಗಪ್ಪ, ಆಮೇಲೆ ಸಾಮ್ಗಳು ಬಂದು ಮಾಡ್ಕೊಂಡ್ರಾತು. ಹಾಂ, ಈಕಿನ ಆರತಿ ಮಾಡ್ಬಾ. ಓಂ ಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಕುಂಕುಮಧಾರೇ ನಮಃ, ಓಂ ಅಷ್ಟ ಸೌಭಾಗ್ಯ ಪ್ರದಾಯಿನೇ ನಮಃ, ಓಂ ಸಂತಾನ ಲಕ್ಷ್ಮೀ ನಮಃ, ಓಂ ಸೌಭಾಗ್ಯ ಲಕ್ಷ್ಮೀ ನಮಃ. ಮಾ ಕಾಪಾಡು ತಾಯಿ. ದೀಪಾವಳಿಯಲ್ಲಿ ನಲಿಯುತ್ತ ಬಾರೆ, ದೀಪ ರೂಪದಲ್ಲಿ ಬೆಳಗುತ್ತ ಬಾರೆ. ದೀಪಾವಳಿಯಲ್ಲಿ ನಲಿಯುತ್ತ ಬಾರೆ, ದೀಪ ರೂಪದಲ್ಲಿ ಬೆಳಗುತ್ತ ಬಾರೆ. ವಿಶ್ವರೂಪನ ಸತಿಯೇ ಬಾರೆ, ವಿಶ್ವ ಕಾರ್ಯದ ಶಕ್ತಿಯ ಬಾರೆ. ದೀಪಾವಳಿಯಲ್ಲಿ ನಲಿಯುತ್ತ ಬಾರೆ, ದೀಪ ರೂಪದಲ್ಲಿ ಬೆಳಗುತ್ತ ಬಾರೆ.
ಎಲ್ಲರೂ ಹುಡುಗರೆಲ್ಲ ಏನು ಪಟಾಕ್ಸಿನ ಹಚ್ಚವಲ್ರಲ್ಲ, ಎಲ್ಲದಿರಿ ಎಲ್ಲರೂ?
ಏ ಗೌಡ್ರೆ, ಇಟ್ಟದಂಕ ಇಲ್ಲೇ ದಾಂದ್ಲೆ ನಡೆಸಿದ್ರಿಪ್ಪ ಹುಡುಗರು. ನೋಡ್ರಿ ಎಂತ ಚಂದ ದೀಪ ಹಚ್ಚೇವ್, ರಂಗೋಲಿ ಹಾಕಿ ಹುಡುಗರು ಹೊಲಸು ಹಿಡ್ಸಿಬಿಟ್ಟಾರತ್ತಾಗ. ಅದಕ್ಕೆ ಆ ಕಡೆ ಕಳ್ಸಿದ್ರು ನೋಡ್ರಿ. ಶಾಂತ ಕೆಲದಾರ್ರಿ, ಬರ್ಲಿಲ್ಲ ಇನ್ನ?
ಓ ನಿಮ್ಮ ಶಾಂತಕ್ರಿ, ಅದ ಅದ ಕರಿತೀನಿ ತಡ್ರಿ. ಏ ಗಿಡ್ಮುಳಿ, ಏ ಗಿಡ್ಮುಳಿ, ಇಲ್ಲಿ ಗಿರ್ಜಾಕ ಕರಿಯಾಕತ್ತಾರ ನೋಡ್ಲಿ ನೀನು.
ಏ ಎದಕ್ಕೆ ಕೊಟ್ರಾಕತ್ತೀರಿ ಹಂಗ? ಬಂತಡ್ರಿ ಗಿರಿಜನ. ಆಕಿಗೇನ ಮಗಳು ಮಾಡ್ತಾಳ, ದೇವ್ರ ತಿಂಡಿ ದೀಪ ಎಲ್ಲಿಟ್ಟಿ ಅಂತೇಳಿ ದಡಂಗನ ತಿಂಗಳೈ ಅಂತೇಳಿ ರೆಡಿಯಾಗಿ ನಿಂತು ಬಿಡ್ತಾಳೆ. ನಮಗ್ ಹಂಗಾಕೈತ? ಬಂತಡ್ರಿ. ನೋಡ್ರಿ ಗೌಡ್ರೆ, ನೋಡ್ರಿ ಶಾಂತಕ್ಕೆ ಹೆಂಗಂತ ಹಬ್ಬದ ದಿನ ನನಗ ಬೇಜಾರ್ ಮಾಡ್ತಾಳ.
ಏ ನೀವದಕ್ಕೆ ಬೇಜಾರು ಮಾಡ್ಕೊತೀರಿ ಗಿರ್ಜಕಾರ, ಆಕೆ ಹಂಗ ತಗೋರಿ.
ಗಿರ್ಜಿ ಏನ ಇಲ್ಲಿ ಅದೇನ? ನಾನು ನೀ ಇಲ್ಲದಿ ಎಲ್ಲ ಅನ್ಕೊಂಡೆ ಹೇಳ್ಬಿಟ್ಟೆ. ಏನು ತಿಕ್ಕೋಬೇಡ. ಅಲ್ಲ ಸಂತಕ, ಹಬ್ಬದ ನಾನು ಹಿಂಗೆ ಅನ್ಬೇಕನ? ಹ್ಞೂ, ಹೋಗುವಾದ್ ಬಿಡು, ನಮ್ಮ ಅಕ್ಕ ಅನ್ಕೊನಾಳ ಅಂತೇಳಿ ಹೊಟ್ಟೆಗೆ ಹಾಕೋತೀನಿ. ಪಟಾಕ್ಷಿದು ಹಚ್ಚನ್ ಬರ್ರೆ. ಹುಚ್ಚುಮುಳಿ ಹೋಗ, ನೀ ಏನು ಸಣ್ಣ ಹುಡುಗಿನ? ನಿನ್ನ ಇದು ನೋಡ, ಹಳೆಯ ಬರೋ ವಯಸ್ಸಾತು, ಪಟಾಕ್ಷಿ ಹಚ್ತಾಳ ಪಟಾಕ್ಷಿ. ನೀ ಹಚ್ಕೋಕ, ನೀ ಏನು ಮಾಡ್ರೆ ಚಂದ ಕಾಣ್ತೈತಿ, ತೆಳ್ಳಗ ಬೆಳ್ಳಗ ಅದಿ. ನಾ ಮಾಡ್ರೆ ನೋಡಲ್ದ ಮುದುಕಿಗಳು ಇಂಥದ್ದು ಮಾಡಕತ್ತಾಳ ಅಂತೇಳಿ ಆಡ್ಕೊಂಡು ನಗ್ತಾರ ಹಳ್ಳಿ ಮಂದಿ. ಮುಚ್ಕೊಂಡು ಹೋಗ್.
ಅಯ್ಯಯ್ಯ ಶಾಂತ, ಹಂಗ್ಯಾಕಂತಿ ಬಾ. ನಾವು ಮದ್ವೆ ಆದ ಹೊಸದ್ರಾಗ ಇಬ್ರು ಕೂಡಿ ಪಟಾಕ್ಷಿ ಹಚ್ಚಿದ್ದಿಲ್ಲನ?
ಓ ದೊಡಪ್ಪ, ಎಲ್ಲ ಫ್ಲಾಶ್ ಬ್ಯಾಕ್ ನೆನಪಾಗತೈತಿ ಹಂಗಾರ. ಮಾವರ.
ಬಾರ್ವಾ ಸೊಸಿ ಮುದ್ದು ಬಾ, ಪಟಾಕ್ಷಿ ಹಚ್ಚಂತೆ ಬಾ. ನಿಮ್ಮ ಅತ್ತಿ ಹದ್ರಾಕತ್ತಾಳ, ನೀರ ಹಚ್ಚ ಬಾ.
ಏನು ಪಟಾಕ್ಷಿ ಹಚ್ಚಾರ? ಹಗರಿ ಮಾವರ.
ಯಾಕವಾ?
ಅಯ್ಯೋ ಅಯ್ಯೋ, ಅದೇನ ಬೆಂಕಿ ಹಚ್ಚಿ ಡಮ್ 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 ಅಂತ ರೊಕ್ಕ ಎದಕ್ಕೆ ಸುಡ್ತೀರಿ? ಅದ ರೊಕ್ಕಿದ್ರೆ ಮತ್ತೆ ಆಕೈತಿ. ಪಟಾಕ್ಷಿ ಪಟಾಕ್ಷಿ ಹಚ್ಚೋದ್ ಬೇಡ ನೋಡ್ರಿ. ಗಿರಿಜಕ್ಕರ ಮನೆ ಮುಂದೆ ದೀಪ ಎಷ್ಟು ಚಂದ ಹಚ್ಚಾರ, ಪೂಜಾ ಗಿರಿಜಕ್ಕರ ಕೂಡಿ ಹಂಗೆ ದೀಪ ಹಚ್ಚಿ ದೀಪಾವಳಿ ಮಾಡ್ರಿ. ದೀಪಾವಳಿ ಅಂತಂದ್ರೆ ಪಟಾಕ್ಷಿ ಹಚ್ಚಿ ಡಮ್ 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 ಅನ್ಸೋದಲ್ರಿ ಮಾವರ. ಇದು ಒಂದು ಮಾತ್ರ ಮೆಚ್ಚು ಅಂತ ಹೇಳಿದ್ಬಿಡುವ, ಹುಟ್ಟಿದಕ್ಕೂ ಸಾರ್ಥಕ ಆದ್ ಬಿಡುವ ನನ್ನ ಸಸಿಯ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ದಿವಾಲಿ ಎಲ್ಲರಿಗೂ.
ಅಯ್ಯೇ ಸಿದ್ಧಾರ್ಥ, ಸಿದ್ಧಾಂತ, ಏನಪ್ಪ ಆರಾಮದಿರ? ಬರ್ರಿ ಬರ್ರಿ. ಓಹೋಹೋ, ಏನಪ್ಪ ಸಿದ್ಧಾರ್ಥ, ಹಬ್ಬಕ್ಕೆ ಬಂದ್ಬಿಟ್ಯಾ? ಚಲೋ ಆತ್ ಬಿಡಪ್ಪ. ನಾವ ಕರಿಬೇಕಂದು ಮತ್ತೆ ನಿಮ್ದು ಗದ್ಲ ಐತಲ್ಲ, ನಮ್ದು ನಿಮ್ಮಟ್ ಜೋರಲ್ಲ ಅಂತೇಳಿ ಸುಮ್ಮನೆ. ಹೆಂಗಿದ್ರು ಮುಂದಿನ ವರ್ಷ ಮದುವೆ ಆಕೈತಲ್ಲ, ಒಂದನೇ ವರ್ಷಕ್ಕೆ ಹಳೆಯನ ಮಗಳನ್ನ ಕರೆಸಬೇಕಂತ ಹೇಳಿ ನಾನು ಕರೀಲಿಪ್ಪ. ಏನು ತಿಕ್ಕೋಬೇಡಪ್ಪ ಮತ್ತೆ.
ಅಯ್ಯ ಅತ್ತಿಯಾರ, ಹಂಗೆ ತಿಕ್ಕೋತೀರಿ? ಹಂಗೇನಿಲ್ಲರಿಪ್ಪ, ನಾನ ಬರ್ಬೇಕನ್ನಿಸ್ತು, ಒಂಚೂರು ಕೆಲಸ ಇತ್ತಿಲ್ಲ, ಹಿಂಗಾಗಿ ಬಂದ್ವಿ.
ಓಹೋಹೋ, ಇಲ್ಲೇ ಕೆಲಸ ಇತ್ತೋ ಇನ್ನು? ಇಲ್ಲೇ ಕೆಲಸ ಇತ್ತೋ? ಅಯ್ ತನ್ನನಿಲ್ಲಲೇ ಆತ್ ಬಿಡಪ್ಪ. ಬರ್ರಿ, ಎಲ್ಲಾರು ದೀಪ ಹಚ್ಚಿ ಒಂದೆರಡು ಪಟಾಕ್ಷಿ ಹಚ್ಚಂತ್ರ ಬರ್ರಿ.
ಎಲ್ಲ ತತ್ತರಿ ಹಚ್ಚುನಂತೆ. ಚಲೋ ಆತ್ ಬಿಡಪ್ಪ. ನನ್ನ ಮಗಾನೂ ಇಲ್ಲ, ಅವು ಯಾರ್ದೋ ಪೂಜೆಗೆ ಹೋಗ್ಯಾನ, ಗಾಡಿ ಪೂಜೆಗೆ. ನೀರು ಹಚ್ಚಂತೆ ಬಾ, ಪಡೆದು ಕೊಡ್ತೇನೆ ಬಾ.
ಅಲ್ರಿ ಸಿದ್ಧಾರ್ಥವ್ರ, ಬರ್ತೇನಂತ ಒಂದು ಮಾತು ಹೇಳಿಲ್ಲ, ಒಂದು ಫೋನು ಮಾಡಲಿಲ್ಲ, ಒಂದು ಮೆಸೇಜು ಮಾಡಲಿಲ್ಲ.
ಸರ್ಪ್ರೈಸ್ ಕೊಡಕ್ಕೆ ಬಂದಿದ್ದ, ಹೇಳಿದ್ರ ಸರ್ಪ್ರೈಸ್ ಹಾಳಾಗಂಗಿಲ್ಲನ?
ಓಹೋ ಹೋ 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 ಹೋ. ಹ್ಞೂ, ಪಟಾಕ್ಷಿ ಹಚ್ಚ ಬರಲ್ಲ, ಆಮೇಲೆ ಮಾತಾಡೋಂತ್ರಿ. ಯಪ್ಪ, ಹಗರ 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 ಹಗರದು ಹಚ್ಚ ಬಾ, ಮತ್ತೆ ಹೋದ್ಸಲ ನನ್ನ ಮಗ ಕೈಯಾಗ ಡೊಮ್ಮದಿತ್ತಪ್ಪ ಅದ, ಅದಕ್ಕೆ ಹಚ್ಚಿ ದೂರ ಸರಿ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಳಕಿಗೆ, ದ್ವೇಷವಿಲ್ಲ ಬೆಂಕಿಗೆ, ನೀ ತಿಳಿಯೋ ನೀ ತಿಳಿಯೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ದ್ವೇಷವಿಲ್ಲ ಬೆಳಕಿಗೆ, ದ್ವೇಷವಿಲ್ಲ ಬೆಂಕಿಗೆ, ನೀ ತಿಳಿಯೋ ನೀ ತಿಳಿಯೋ, ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.